Hi all, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋ ಏನಂತ ಹೇಳಿದ್ರೆ, ನಿಮಗೆ ತಮ್ನೇಲ್ ನೋಡಿನೇ ಗೊತ್ತಾಗಿರುತ್ತೆ. ಹೌದು, ಇವತ್ತು ನಾನು ನನ್ನ ಬಳಿ ಇರುವಂಥ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ತುಂಬ ಚಿನ್ನ ಇಲ್ಲ ಆಯಿತಾ, ಒಂದು ಸ್ವಲ್ಪ ಇದೆ ಅಷ್ಟೇ. ಸೊ ಅದನ್ನೇ ಒಂದು ಪುಟ್ಟ ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ ಆಯಿತಾ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ಇವಾಗಿನ ರೇಟಲ್ಲಿ ಚಿನ್ನ ತಗೊಳ್ಳೋದು ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ದಿನವೂ ಅಷ್ಟೇ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೇ ಇದೆ. ಇವಾಗಂತೂ ತುಂಬಾ ಜಾಸ್ತಿ ಆಗಿದೆ, ಇನ್ನೂ ಕೂಡ ಜಾಸ್ತಿ ಆಗೋದ್ರಲ್ಲೇ ಇದೆ. ಹಾಗೆ ನಾನು ಪರ್ಚೇಸ್ ಮಾಡಿದಾಗ ಗೋಲ್ಡ್ ರೇಟ್ ಎಷ್ಟಿತ್ತು, ಇವಾಗಿನ ರೇಟ್ ಎಷ್ಟಾಗಿದೆ ಅಂತ ಹೇಳಿಬಿಟ್ಟು ಅದರ ಬಗ್ಗೆ ಕೂಡ ಸ್ವಲ್ಪ ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಆಯಿತಾ. ಬನ್ನಿ ಹಾಗಿದ್ರೆ ನನ್ನ ಬಳಿ ಇರುವಂತಹ ಗೋಲ್ಡ್ ಜ್ಯುವೆಲ್ರಿ ಕಲೆಕ್ಷನ್ಸ್ನ ನೋಡೋಣ. ಇಲ್ಲಿ ನೋಡ್ತಿದ್ರಲ್ವಾ, ಇಷ್ಟೇ ಇರುವಂಥದ್ದು ನನ್ನ ಹತ್ರ ಗೋಲ್ಡ್ ಜ್ಯುವೆಲ್ರಿ. ಜಾಸ್ತಿ ಇಲ್ಲ ಆಯಿತಾ, ತುಂಬ ಕಡಿಮೆನೇ ಇದೆ. ಬಟ್ ನಿಮಗೂ ಕೂಡ ನನ್ನ ಒಂದು Gold Jewellery Design ತೋರ್ಸೋಣ ಅಂತ ಹೇಳ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಫಸ್ಟ್ ತೊಗೊಂಡಿರುವಂತಹ ಚೈನ್ ಡಿಸೈನ್ ಆಯಿತಾ ಇದು. ಇದು ಮೆಂತ್ಯ ಸರ ಅಂತ ಹೇಳ್ತಾರೆ, ಅಂದರೆ ಆ ಥರದೊಂದು ಡಿಸೈನು. ತುಂಬ ಗಟ್ಟಿ ಬರುತ್ತೆ ಆಯಿತಾ ಡೈಲಿ ಯೂಸ್ಗೆಲ್ಲ. ಈ ಥರ ಇದೆ. ಇಲ್ಲಿ ಒಂದು ಲಕ್ಷ್ಮೀದು ಪದಕ ಕೂಡ ತಗೊಂಡಿದ್ವಿ. ಇದರಲ್ಲಿ ಎಷ್ಟು, ಒಂದು ಪವನ್ ಅಂದರೆ ಎಂಟು ಗ್ರಾಮ್ ಇದೆ. ಇದರಲ್ಲಿ ಒಂದು ಕಾಲು ಪವನ್ ಇದೆ ಅಷ್ಟೇ. ಇದಕ್ಕೆ ಟೋಟಲ್ ಆಗಿ ಟ್ವೆಂಟಿ ಫೈವ್ ತೌಸಂಡ್ ಏನೋ ಆಗಿತ್ತು ಒಂದು ಫೈವ್ ಇಯರ್ಸ್ ಬ್ಯಾಕ್ ಆಯಿತಾ. ಬಟ್ ಇವಾಗ ಇದನ್ನು ಪರ್ಚೇಸ್ ಮಾಡಬೇಕಂತ ಹೇಳಿ ಹತ್ರ ಹತ್ರ ಒಂದು ಸೆವೆಂಟಿ ತೌಸಂಡ್ ಆಗ್ಬೋದು ಅಂತ ಅನಿಸುತ್ತೆ. ಬಟ್ ಆವಾಗ ನಾವು ಪರ್ಚೇಸ್ ಮಾಡಿದಾಗ ಇದಕ್ಕೆ ಖಾಲಿ ಟ್ವೆಂಟಿ ಫೈವ್ ತೌಸಂಡ್ ಆಗಿತ್ತು ಆಯಿತಾ. ಬಟ್ ಇವಾಗಂತೂ ಚಿನ್ನ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನೋಡ್ತಿದ್ರಲ್ವ, ಖಾಲಿ twenty five thousand five years back, five ಅಥವಾ ಸಿಕ್ಸ್ ಇಯರ್ಸ್ ಬ್ಯಾಕ್ ಅಂತ, ಸಿಕ್ಸ್ ಅಲ್ಲ, ಒಂದು ಸೆವೆನ್ ಇಯರ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. Seven years seven years back twenty five thousand ಕೊಟ್ಟರೆ ಇವಾಗಾದರೆ ತ್ರಿಬಲ್ ಆಯಿತು ಅಂತಲೇ ಹೇಳ್ಬೋದು. ಸೊ ಈ ಥರ ಚಿನ್ನದ ಒಂದು ವ್ಯಾಲ್ಯೂ ಜಾಸ್ತಿ ಆಗ್ತಾನೇ ಇರುತ್ತೆ. ಸೊ ಇನ್ನೊಂದು ಚೈನ್, ಇನ್ನೊಂದು ಕೂಡ ಚೈನ್ ಆಯಿತಾ. ಇಲ್ಲಿ ನೋಡ್ತಿದ್ರಲ್ವಾ, ಇದು ಇದಕ್ಕೆ ಆಲ್ಮೋಸ್ಟ್ ಫೋರ್ ಇಯರ್ ಆಯಿತು. ಫೋರ್ ಅಥವಾ ಫೈವ್, ಫೋರ್ ಫೈವ್ ಇಯರ್ ಆಗಲಿಲ್ಲ, ಫೋರ್ ಇಯರ್ ಆಯಿತು. ಇದರಲ್ಲೂ ಅಷ್ಟೇ ಒಂದೂವರೆ ಪವನ್ ಇದೆ, ಅಂದರೆ ತರ್ಟೀನ್ ಗ್ರಾಮ್ ಇದೆ ಆಯಿತಾ. ಇದರಲ್ಲಿ ತರ್ಟೀನ್ ಗ್ರಾಮ್ ಇದೆ. ಇದಕ್ಕೆ ಎಷ್ಟಾಯಿತು ಅಂತ ಹೇಳಿದ್ರೆ five years back, five years ಅಲ್ಲ, ಫೋರ್ ಫೋರ್ ಇಯರ್ಸ್ ಕಂಪ್ಲೀಟ್ ಆಗಿ ಒಂದು ಟೂ ತ್ರೀ ಫೋರ್ ಮಂತ್ ಇರ್ಬೋದಷ್ಟೇ.
Four and half month back ಅಂತಲೇ ಹೇಳ್ಬೋದು. ಇದಕ್ಕೆ ಫಿಫ್ಟಿ ತೌಸಂಡ್ ಆಯಿತು ನೋಡಿ. ಇದು ಸೆವೆನ್ ಮಂತ್ ಅಂದರೆ ತ್ರೀ ಇಯರ್ ಬ್ಯಾಕ್ ತಗೊಂಡಿದ್ದು. ಒಂದು ಸ್ವಲ್ಪ ಸ್ವಲ್ಪ ಸೇಮ್ ವೆಯ್ಟ್ ಇದೆ ಆಯಿತಾ, ಅದು ಪೆಂಡೆಂಟ್ ಎಲ್ಲ ಸೇರಿಬಿಟ್ಟು ಅದಕ್ಕೆ ಟೋಟಲ್ ಆಗಿ ಟ್ವೆಂಟಿ ಫೈವ್ ತೌಸಂಡ್ ಆಗಿತ್ತು. ಇದಕ್ಕೆ ಒಂದು ತ್ರೀ ಇಯರ್ಸ್ ಮತ್ತೆ ತಗೊಂಡಿದ್ದಕ್ಕೆ ಫಿಫ್ಟಿ ತೌಸಂಡ್ ರುಪೀಸ್ ಆಯಿತು. ಮತ್ತೆ ಏನಂತ ಹೇಳಿ, ಇದೊಂದು ರಿಂಗ್ ಆಯಿತಾ, ಇದು ಟೂ ಗ್ರಾಮ್ ಇದೆ ಖಾಲಿ. ಇದು ನಾನು ಮೊನ್ನೆ ಅಷ್ಟೇ ಅಕ್ಷಯ ತೃತೀಯ ಬಂತಲ್ವ, ಆವಾಗ ಯಾವುದಾದ್ರೂ ಒಂದು ಗೋಲ್ಡ್ ಪರ್ಚೇಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ರಿಂಗ್ ತಗೊಂಡಿದ್ದೀನಿ. ಇದಕ್ಕೆ ಟೆನ್ ತೌಸಂಡ್ ಆಯಿತು, ಇದಕ್ಕೆ ಫೋರ್ ತೌಸಂಡ್ ಆಯಿತಾ. ಎಷ್ಟು ಅಂತ ಹೇಳಿದ್ರೆ ಫೋರ್ ಇಯರ್ ಬ್ಯಾಕ್ ಅಂತ ಅನಿಸುತ್ತೆ, ಇದಕ್ಕೆ ಫೋರ್ ತೌಸಂಡ್ ಆಗಿತ್ತು. ಇವಾಗ ಮೊನ್ನೆ ಅಷ್ಟೇ ಪರ್ಚೇಸ್ ಮಾಡಿದ್ದು ಅಕ್ಷಯ ತೃತೀಯಾಗಿ, ಇದಕ್ಕೆ ಟೆನ್ ತೌಸಂಡ್ ಆಯ್ತಾ ಇದೆ. ಇದು ಕೂಡ ಟೂ ಗ್ರಾಮ್, ಇದು ಕೂಡ ಟೂ ಗ್ರಾಮ್, ಬಟ್ ರೇಟ್ ಮಾತ್ರ ಸಿಕ್ಸ್ ತೌಸಂಡ್ ಜಾಸ್ತಿ ಆಯ್ತು ಇದಕ್ಕೆ. ಜಸ್ಟ್ ಇಮ್ಯಾಜಿನ್, ಇಷ್ಟು ಸೇಮ್ ವೆಯ್ಟ್ ಇದ್ದರೂ ಒಂದು ಟೈಮ್ ಕಳೀತಾ ಕಳೀತಾ ವೆಯ್ಟ್ ಅಥವಾ ವ್ಯಾಲ್ಯೂ ಜಾಸ್ತಿ ಆಗ್ತಾನೇ ಇದೆ. ಸೊ ಹಾಗಾಗಿ ನಿಮ್ಮ ಮನೇಲಿ ಯಾರಾದರೂ ಗೋಲ್ಡ್ ಪರ್ಚೇಸ್ ಮಾಡೋದಕ್ಕೆ ತುಂಬ ಕ್ರೇಜ್ ಇದ್ದರೆ ಅವರನ್ನು ಖಂಡಿತವಾಗ್ಲೂ ತಡೆಯೋದಕ್ಕೆ ಹೋಗಬೇಡಿ ಆಯಿತಾ. ಯಾಕಂದರೆ ಗೋಲ್ಡ್ ಇದ್ದರೆ ಮನೆಯಲ್ಲಿ ಯಾವುದೇ ಕಷ್ಟಕ್ಕಷ್ಟೇ ಗೋಲ್ಡ್ ಅಂತ ಇದ್ದರೆ ಆಗುತ್ತೆ ಆಯಿತಾ. ಸೊ ಹಾಗಾಗಿ ಇನ್ನು ಇಯರಿಂಗ್ ಡಿಸೈನ್ ಅಂತ ಹೇಳಿದ್ರೆ ಇದು ಇಲ್ಲಿ ನೋಡ್ತಿದ್ರಲ್ವ ಜುಮ್ಕಿ.
ಆ್ಯಂಡ್ ಇನ್ನೊಂದು ಇಯರಿಂಗ್ ಇದೆ ಆಯಿತಾ. ಇದು ಫಸ್ಟ್ ಟೈಮ್ ನನಗೆ ಅಮ್ಮ ತೆಗೆಸ್ಕೊಟ್ಟಿರುವಂತಹ ಇಯರಿಂಗ್ ಆಗಿರುತ್ತೆ. ಇದಕ್ಕೆ ಇದಕ್ಕೆ ನಾನು ಪರ್ಚೇಸ್ ಮಾಡಿದಾಗ ಟೆನ್ ತೌಸಂಡ್ ಆಗಿತ್ತು ಆಯಿತಾ. ಇವಾಗ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಹತ್ರ ಹತ್ರ ತರ್ಟಿ ತೌಸಂಡ್ ಆಗುತ್ತೆ. ಇನ್ನು ಇದು ಒಂದು ಚೈನ್ ಬಂದು ನನ್ನ ಹಸ್ಬೆಂಡ್ ಇದು ಚೈನ್ ಆಯಿತಾ, ನನ್ನ ಚೈನ್ ಅಲ್ಲ ಇದು. ಇನ್ನು ಇದೊಂದು ನೆಕ್ಲೆಸು ನಾನು ಇತ್ತೀಚೆಗಷ್ಟೇ ತಗೊಂಡಿದ್ದು, ಇದರ ಒಂದು ವ್ಲಾಗ್ ಕೂಡ ಹಾಕಿದ್ದೀನಿ. ಇಷ್ಟೇ ನನ್ನ ಹತ್ರ ಇರುವಂತಹ ಗೋಲ್ಡ್ ಜ್ಯುವೆಲ್ರಿ.
ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. Thank you for watching. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.